Mysore Sandal.
Here's my favorite soap, the one and only soap that gives confidence in this competitive world, Mysore Sandal Soap.
December ಇಪ್ಪತ್ತೈದಕ್ಕೆ ತೆರೆಗೆ ಬರ್ತಾ ಇರುವ ತಮ್ಮ ಚಿತ್ರದ ಕುರಿತು ಕಿಚ್ಚ ಸುದೀಪ್ ಮನಬಿಚ್ಚಿ ಮಾತಾಡಿದ್ದಾರೆ. ಕೊಂಚ ಸಂದೇಶದ ಜೊತೆಗೆ ಮನರಂಜನೆಯನ್ನು ಸಹ ಚಿತ್ರ ಒಳಗೊಂಡಿದೆ ಅಂತ ಅವರು ಹೇಳಿದ್ದಾರೆ. ಇದು ತಮಿಳುನಾಡಿಗೆ ಸೀಮಿತವಾದ ಕಥೆಯಲ್ಲ, ಒಂದು ರಾತ್ರಿಯಲ್ಲಿ ನಡೆಯುವ ಕತೆ. ನಾನು ಅಧಿಕೃತವಾಗಿ ಪೊಲೀಸ್ ಅಲ್ಲ, ಸಾಮಾನ್ಯ ವ್ಯಕ್ತಿ. ಯಾವುದೇ ಚಿತ್ರದಿಂದ ಬೇರೆ ಕಥೆಯಿಂದ ಸ್ಫೂರ್ತಿ ಪಡೆದಂತಹ ಕಥೆಯಲ್ಲ ಅನ್ನೋದನ್ನ ಸುದೀಪ್ ರವರು ಬಿಚ್ಚಿ ಹೇಳಿದ್ದಾರೆ. ಸಿನಿಮಾದ ಕುರಿತು ಒಂದಷ್ಟು ಸ್ವಾರಸ್ಯಕರ ಸನ್ನಿವೇಶಗಳನ್ನ ಅವರು ಹಂಚಿಕೊಂಡಿದ್ದಾರೆ. ಮನರಂಜನೆ ಉದ್ದೇಶವನ್ನ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದೇವೆ, ಹೆಣ್ಣು ಮಕ್ಕಳು ಕೂಡ ಸಿನಿಮಾವನ್ನ ಎಂಜಾಯ್ ಮಾಡ್ತಾರೆ. ಜನವರಿಯಿಂದ ಬಿಲ್ಲ ರಂಗ ಭಾಷಾ ಚಿತ್ರೀಕರಣ ಪ್ರಾರಂಭವಾಗುತ್ತೆ. ಬೇರೆಯ ಜಗತ್ತಿಗೆ ಕರೆದುಕೊಂಡು ಹೋಗುವಂತಹ ಸಿನಿಮಾವಿದು. ಮುಂದಿನ ಹದಿನೆಂಟು ತಿಂಗಳಲ್ಲಿ ಎರಡು ಸಿನಿಮಾಗಳನ್ನ ಮಾಡುವಂತಹ ಇರಾದೆ ಇದೆ ಎಂದು ಕಿಚ್ಚ ಸುದೀಪ್ ಹೇಳಿಕೊಂಡಿದ್ದಾರೆ. ಅದೇನೇ ಇದ್ರೂ ಮ್ಯಾಕ್ಸ್ಗಾಗಿ ನೆಚ್ಚಿನ ಅಭಿಮಾನಿಗಳು ಕಾದುಕೊಳ್ತಿದ್ದಾರೆ.
Mysore Sandal.
Here's my favorite soap, the one and only soap that gives confidence in this competitive world, Mysore Sandal Soap.